ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ರೆಡ್ ಸಾಸ್ ಪಾಸ್ತಾ ಮಾಡುವುದು ಹೇಗೆಂದು ನೋಡೋಣ. ಮಕ್ಕಳು ಅಥವಾ ಕಾಲೇಜ್ ಸಣ್ಣ ಮಕ್ಕಳಾಗಲಿ ದೊಡ್ಡ ಕಾಲೇಜಿಗೆ ಹೋಗೋ ಮಕ್ಕಳಾಗಲಿ ಈ ಒಂದು ಫುಡ್ಡನ್ನು ಬಹಳ ಇಷ್ಟಪಡ್ತಾರೆ. ಹೊರಗಡೆ ಹೋಗಿ ಕೆಫೆಗೆಲ್ಲ ತಿಂದು ಬಂದು ತಿನ್ಕೊಂಡು ಬರ್ತಾರೆ. ನಾವೇ ಮನೇಲಿ ಮಾಡಿಕೊಟ್ರೆ ಅದು ಹೈಜಿನಿಕ್ ಆಗಿಯೂ ಇರುತ್ತೆ, ನಾವೇ ಮಾಡಿಕೊಟ್ಟಿರ್ವಿ ಅಂತ ಖುಷಿ ಕೂಡ ಇರುತ್ತೆ. ನಾನಿಲ್ಲಿ ಪಾಸ್ತಾನ ನಾವೊಂದು ಟೂ ಫಿಫ್ಟಿ ಗ್ರಾಮಷ್ಟು ಬೇಯಲು ಕುದಿಯುವಂಥ ನೀರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಕುದಿಯೋ ನೀರಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಲ್ಟನ್ನು ಹಾಕಿ ಇದನ್ನು ಒಂದು ಕುದಿಸಿ ನಾನು ತಣ್ಣೀರೊಳಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ನಾನು ಒಂದಿಲ್ಲಿ ಕಡಾಯಿಗೆ ಎಣ್ಣೆ ಸ್ವಲ್ಪ ಬೆಣ್ಣೆ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಬರೀ ಬೆಣ್ಣೆನೂ ಹಾಕಿ ಮಾಡ್ಬೋದು ಅಥವಾ ಬರೀ ಆಯಿಲಲ್ಲಿನೇ ಮಾಡ್ಬೋದು. ನಾನು ಎರಡನ್ನೂ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದೂವರೆ ಈರುಳ್ಳಿಯಷ್ಟನ್ನು ನಾನು ಸಣ್ಣ ಕಟ್ ಮಾಡಿಕೊಂಡು ಆ ಒಂದು ಎಣ್ಣೆಯಲ್ಲಿ ಹಾಕ್ಕೊಳ್ತಾ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಫ್ರೈ ಕೂಡ ಆಗಿದೆ. ಇವಾಗ ಹಸಿರು ಮೆಣಸಿನ್ಕಾಯಿ ನಿಮ್ಮ ಖಾರದ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಎರಡು ಮೂರು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕಾರ್ನು ಕೂಡ, ಗೋವಿನ ಜೋಳ ಕೂಡ ಸ್ವಲ್ಪ ಬೇಯಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಇಲ್ಲಿನೇ ಡೈರೆಕ್ಟಾಗಿ ಹಾಕಿಲ್ಲ, ಸ್ವಲ್ಪ ಬಾಯ್ಲ್ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಕೂಡ ಒಂದನ್ನು ಹಾಕ್ಕೊಂಡಿದ್ದೀನಿ, ದೊಣ್ಣ ಮೆಣಸಿನ್ಕಾಯನ್ನು. ಟೊಮೆಟೊನ ಒಂದು ಟೊಮೆಟೊನ ಕೂಡ ಇದಕ್ಕೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಅರ್ಧ ಟೀ ಸ್ಪೂನು, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಬೇಯಿಸ್ಕೊಳ್ಳೋ ಕೊಡುವಾಗೂ ಹಾಕ್ಕೊಂಡಿದ್ದೀವಿ. ಹಂಗಾಗಿ ನೋಡಿನೇ ಸ್ವಲ್ಪ ಸಾಲ್ಟನ್ನು ನಾವೇನು ಮಾಡಬೇಕಾಗತ್ತೆ, ಹಾಕ್ಕೋಬೇಕಾಗತ್ತೆ. ರೆಡ್ ಪಾ ಸಾಸಿನ ಪಾಸ್ತಾ ಆಯಿತು, ವೈಟ್ ಸಾಸ್ ಪಾಸ್ತಾ ಆಯಿತು, ಮಕ್ಕಳು ಬಹಳ ಇಷ್ಟಪಟ್ಟು ತಿಂತಾರೆ. ದೊಡ್ಡೋರಿಗೆ ಅಷ್ಟೊಂದು ಇಷ್ಟ ಆಗದೇ ಇದ್ದರೂ ಸಣ್ಣವರು ಸಣ್ಣ ಮಕ್ಕಳು ಮತ್ತು ಈ ಕಾಲೇಜಿಗೆ ಹೋಗೋ ಮಕ್ಕಳಂತೂ ಬಹಳನೇ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮನೇಲಿನೇ ಈ ರೀತಿಯಾಗಿ ಮಾಡಿಕೊಟ್ಟಾಗ ಅವರು ಕೂಡ ಖುಷಿಯಾಗಿ ತಿಂತಾರೆ. ನಾನಿಲ್ಲಿ ಟೊಮೆಟೊ ಸಾಸನ್ನು ಕೂಡ ಒಂದು ಐದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಬೇಯಿಸಿ ಬೇಯಿಸಿ ಇಟ್ಕೊಂಡಂತಹ ಪಾಸ್ತಾವನ್ನು ಆಮೇಲೆ ಸ್ವಲ್ಪ ಗಾರ್ನಿಸಿ ಗಾರ್ನಿಷಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ನೋಡಿ, ಇವಾಗ ನೀಟಾಗಿ ಇದನ್ನು ಎಲ್ಲ ಆ ಪಾಸ್ತಾಗಿನೂ ಮಾಡಿ ಮಾ ಆಗಿ ಮಾಡಿಟ್ಕೊಂಡಿರುವಂತಹ ಎಲ್ಲ ಮಸಾಲೆ ಕೂಡ ಅದೇನಾಗಿರಬೇಕು, ನೀಟಾಗಿ ಅಲ್ಲಿ ಸ್ಪ್ರೆಡ್ ಆಗಬೇಕು. ಸ್ವಲ್ಪ ಗರಂ ಮಸಾಲೆ ಕೂಡ ನಾನೇನು ಮಾಡಿದ್ದೀನಿ, ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಸಣ್ಣ ಉರಿ ಒಳಗೆ ಈ ರೀತಿ ಕುದಿ ಬರಬೇಕು. ಕುದಿ ಬಬಲ್ಸ್ ಬರ್ತಾ ಇದೆಯಲ್ಲ, ಆ ಥರ ಬಬಲ್ಸ್ ಬರೋ ತನಕನೂ ನಾವೇನು ಮಾಡಬೇಕಾಗತ್ತೆ, ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಸಣ್ಣ ಉರಿ ಒಳಗೆ ಇಟ್ಕೋಬೇಕಾಗತ್ತೆ. ಇವಾಗ ಬಿಸಿ ಬಿಸಿ ಆದಂತಹ ರೆಡ್ ಸಾಸ್ ಪಾಸ್ತಾ ತಿನ್ನಲು ರೆಡಿಯಾಗಿದೆ. ಇದನ್ನು ನಾವು ಸಾಸ್ ಜೊತೆ ಸರ್ವ್ ಮಾಡ್ಬೋದು. ಹಾಗೆ ಕೂಡ ಹಾಕಿನೇ ಮಾಡಿರೋದ್ರಿಂದ ಹಾಗೆ ಕೂಡ ನಾವು ತಿನ್ಬೋದು. ನೋಡಿ, ಬಿಸಿ ಬಿಸಿಯಾದಂಥ ರೆಡ್ ಪಾಸ್ತಾ ರೆಡಿಯಾಗಿದೆ, ಸಾಸ್ ಸಾಸ್ ಹಾಕಿ ಮಾಡಿರುವಂಥದ್ದು. ನಿಮಗೂ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.